ಯಾಕಂತ ಕೇಳಿದ್ರ,
ಹಾ, ಯಾಕ್ರಿಪ್ಪ?
ನಮ್ಮ ಉತ್ತರ ಕರ್ನಾಟಕದಾಗ, ಅದು ವಿಶೇಷವಾಗಿ ಬೆಳಗಾವಿ ಜಿಲ್ಲಾದಾಗ,
ಹೌದು, ಬೆಳಗಾವಿ ಜಿಲ್ಲಾದಾಗ
ಹೆಚ್ಚಾನ್ ಹೆಚ್ಚ ಹಾಲಸಿದ್ದ ಮುತ್ಯಾನ ದೇವಸ್ಥಾನಗಳು ಸಿಗುವುದು ಎಲ್ಲಿಯಾದ್ರೂ ಇತ್ತಪ್ಪ ಅಂತಂದ್ರ ಅದು ಬೆಳಗಾವಿ ಜಿಲ್ಲಾದಾಗ.
ಅದು ಹಾ.
ಹುಕ್ಕೇರಿ ತಾಲೂಕ, ರಾಯಬಾಗ ತಾಲೂಕ, ಚಿಕ್ಕೋಡಿ ತಾಲೂಕ, ಈ ಕಡೆ ಭಾಗದಾಗ ಹಾಲಸಿದ್ದ ಮುತ್ಯಾನ ಜಾತ್ರೆ ಬಹಳ ವಿಜೃಂಭಣೆ ನಡೆಸ್ತಾರ.
ಹೌದು, ನಡೀತಾವು.
ಇದೇ ನಮ್ಮ ಹುಕ್ಕೇರಿ ನಾಡಿನೊಳಗ, ಹುಕ್ಕೇರಿ ಒಳಗ ಗಜ್ಬೀರ್ ಸಾಬ್ ನಿಂಬಾಲ ವಾದ ಮಾಡಿ ಈ ನಾಡೆಲ್ಲ ತಿರುಗಾಡಿ ಕಿಲ್ಲಾರ ಮೇಸಿ
ಹೌದು, ಮೈಸಿ
ಅಪ್ಪಚ್ಚುವಾಡಿಗೆ ಹೋಗಿ ಸ್ಥಾಯಿಕಗೊಂಡಿರ್ತಕ್ಕಂಥ ಹಾಲಸಿದ್ದ ಮುತ್ಯಾನ ಕರ್ತೃತ್ವ ಗದಿಗೆ ಅನಂತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ಅಂತ ಪವಾಡ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ,
ಹೌದು, ಸಲ್ಲಿಸಿ ಹೌದು,
ಮಾಂಸದ ಎಡಿಯನ್ನ ಮಲ್ಲಿಗೆ ಹೂವು ಮಾಡಿರ್ತಕ್ಕಂಥ ಸಿದ್ಧಿ ಪುರುಷ ಯಾರಾದ್ರೂ ಇದ್ರ ಅದು ಹಾಲಸಿದ್ದ ಮುತ್ಯ ಅಂತೇಳಿ ಸಭಾದಾಗ ಹೇಳ್ಬೇಕಾಗತೈತಿ.
ಯಾರಿ? ಹೊಡ್ರಿ ಹೊಡ್ರಿ, ಕೈ ಇದ್ದವ್ರ ಚಪ್ಪಲಿ ಹೊಡ್ರಿ.
ಅಂತ ಮಹಿಮಾ ಪುರುಷ ಈ ಹಾಲಸಿದ್ದ ಮುತ್ಯಾನ ಪವಾಡ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಾ, ಚಿಕ್ಕೋಡಿ ತಾಲೂಕಾ, ರಾಯಬಾಗ ತಾಲೂಕದಾಗ ಹಾಲಸಿದ್ದ ಮುತ್ಯಾನ ಕತಿ ಭಾಗ ಗೊತ್ತಿಲ್ಲದವ್ರು ಯಾರು ಇಲ್ಲ ಅಂದ್ರ ಅದು ತಪ್ಪಾಗಲಕ್ಕಿಲ್ಲ.
ಹೌದ್. ಹೆಣ್ಣ ಗಂಡ ಹೌದು,
ಎಲ್ಲರಿಗೂ ಗೊತ್ತು. ಹಿರಿಯ ಕಲಾವಿದರು ಎಷ್ಟು ಮಂದಿ ಅದಾರಲ್ಲ ಪಟಗ ಸುತ್ತಿದವ್ರು.
ಹೌದ್ರಿ.
ಈಗ ನಮ್ಮ ಕಾಲ್ ಹೋತ್ರಿ, ಇದು ಹಬ್ರೇಡ್ ತಳಿ ಇದು. ಹಿಂದ ಪಟಗ ಸುತ್ತಿದ ಮುತ್ಯಾಗಳು ಇಲ್ಲಿ ನಮ್ಮ ಕಟ್ಟಿ ಕೂತಿರ್ತಕ್ಕಂತ. ಹಾ,
ಅದು ಕಬ್ಬು ಇಡ್ರಿ, ನಾವ್ ಅನ್ಸಾಕತ್ತೀವಿ ನಿಮಗ.
ಇಲ್ಲ, ದಯವಿಟ್ಟು ಕಮಿಟಿ ಅವರಲ್ಲಿ ಒಂದು ವಿನಂತಿ ಐತಿ, ನಿಮ್ಮ ಕಮಿಟಿ ವತಿಯಿಂದ ಇನ್ನೊಂದು 100 ರೂಪಾಯಿ ಅಥವಾ 200 ರೂಪಾಯಿ ಖರ್ಚಾಗುವತ್ತಕ್ಕ.
ಇನ್ನ ಒಂದು ಕುಡಿಸಿ ಬಾಗಲ ಹಾಕಿ ಕೀಲಿ ಹಾಕಿ ಬಿಟ್ಟು ಬಿಡ್ರಿ ತಿನ್ನ.
ಗಾಡಿ ಈಗ ರಿಸರ್ವ್ ಬಿದ್ದೈತ್ರ, ಅದ ರಿಸರ್ವ್ ಬೀಳಬಾರ್ದ, ಫುಲ್ ಆಯ್ತಪ್ಪ ಅಂದ್ರ.
ಒಟ್ಟ ಕೀಲಿ ಹಾಕಿ ಬಿಡ್ರಿ, ನಿಮ್ ಕಾಲು ಬೀಳ್ತೀನಿ ನಾ ಮತ್ತ.
ಯಾಕಂದ್ರೆ ಹೊತ್ತು ಉಂಡು ಮಟ್ಟ ಹಿಂಗ್ ಮಾಡೋದು ಸರಿ ಅಲ್ಲ. ನಿನಗೊಂದು ನಿನಗೊಂದು ಮಾತು ಹೇಳಿ ಬರಗುಡದ ಹಾಡವ್ರಿಗೆ ಕಾಡಕತ್ತಿ, ಶೂನ್ಯದಿಂದ ಬರಬೇಕು, ಸೃಷ್ಟಿದಿಂದ ಬರಬೇಕು ಅಂತೇಳಿ.
ಕ್ಯಾ ಬೋಲನ ಕನ್ನಡ ಮೇ ಬೋಲೋ.
ಶೂನ್ಯರ್ ಎಟ್ಟದವು, ಸೃಷ್ಟಿ ಎಟ್ ಸರಿ ಆಗೈತಿ, ಜಗತ್ತು ಎಟ್ ಸರ ಪ್ರಳಯ ಆಗೈತಿ, ಎಟ್ ಸಾರಿ ಸೃಷ್ಟಿ ಆಗೈತಿ, ಎಟ್ ಶೂನ್ಯಗಳದಾವ.
ಆ ನಿಮ್ ಕೈಯಾನ ಕಬ್ಬಿನಾಗ ಎಷ್ಟು ಗಣಿಕೆ ಅದಾವು?
ಏ. ಏ ಅಣ್ಣ, ನಾ ನಾ ಏನು ಬಾಳ ದೂರಿನವಲ್ಲ, ಇದೇ ಹರದೇಶಿ ನಾಗೇಶಿ ನಾಡಿನಾಗ ಹುಟ್ಟಿ ಬೆಳೆದವ ಅದನ್ನ.
ಅದನ್ನ ಹೇಳ್ರಿ.
ಆ ಕಬ್ಬು ತೆಗಿ, ಆ ಕಡೆ ಇಡು, ಅಲ್ಲಿ ಕೂತು ಕೇಳ.
ಕಮಿಟಿ ಅವ್ರು ನೋಡ್ರಿಯಪ್ಪ.
ಆ ಉಳಿಲ್ಲ ಬಾಳ ಚಲೋ ಆತ, ನೀ ಕೂತು ಕೇಳ ಚಂದಂಗ.
ಏನ್ ನಮ್ನಿಟ್ಟು.
ಆಯ್ತ ಆಯ್ತಾಯ್ತ. ಗಪ್ಪ, ಯಾವ ದಿಮ್ಮ? ಈ ದಿಮ್ಮಯೋ ಈ ದಿಮ್ಮೋ? ಆ ಈ ದಿಮ್ಮ ಹೊತ್ತೊಂಡು ಮಟ್ಟ ಇಲ್ಲಿ ಇರ್ತೈತಿ ತಗೋ, ಆರಾಮ ಇರ್ನಿ.
ಹೌದು.
ಇನ್ನೊಂದು ವಿಶೇಷ ಯಾಕಪ್ಪ ಅಂತಂದ್ರೆ ಒಳ್ಳೆ ಕಾರ್ಯಕ್ರಮ ಕೂಡ್ಸಿದ್ರಿ, ದೊಡ್ಡ ಜಾತ್ರೆ ಮಾಡತ್ರಿ, ಶೀಗಿ ಹುಣ್ಣಿಮೆ ಜಾತ್ರಿ.
ಹೌದ್ರಿ.
ಶೀಗಿ ಹುಣ್ಣಿಮೆ ಜಾತ್ರಿ ಒಳಗ ಹಿಂಗ ಒಂದ್ ಸ್ವಲ್ಪ ಅಡೆತಡೆಗಳು ಹಾಕತ್ತು ಅಂದ್ರೆ ಇದಕ್ಕೆ ಜವಾಬ್ದಾರಿ ಜಾತ್ರಾ ಕಮಿಟಿ ಹಿರಿಯರು ಒಂದ್ ನಾಲ್ಕೈದು ಮಂದಿ ಇರ್ಬೇಕ್ರಿ ಇದಕ್ಕ.
ಸ್ವಲ್ಪ ಗಪ್ ಕುಂದ್ರಸ್ರಿ ಅವ್ರಿಗೆ.
ಮಾತಾಡ್ತೀವ್ರಿ ಮುಂದ. ಅವ್ರು ಅನ್ನೋಗ ಹಂಗ ಮುಂದೆ ಬರ್ತಾರ ಅವ್ರು, ಮಾತಾಡೋಣ. ಕಾಲ್ ನೋಡ್ಕಾಲಿ ಮುಂದೆ ಹಾಕ್ರಿ ಬಾಗಲಕ್ಕ. ಹಾ.
ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬಹಳ ದೂರಿಂದ ಒಳ್ಳೆ ಕಲಾವಂತರ ನಿಮ್ಮ ಊರಿಗೆ ಬರಮಾಡ್ಕೊಂಡಿರಿ, ಒಳ್ಳೆ ಕಾರ್ಯಕ್ರಮ ಮಾಡಬೇಕಂತ ಇಚ್ಛಾ ಮಾಡಿದ್ರಿ. ಈ ಕಾರ್ಯಕ್ರಮದೊಳಗ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಆಗಾಕತ್ರ ಈ ಜಾತ್ರಾ ಕಮಿಟಿ ಹಿರಿಯರ ಈ ಕಾರ್ಯವನ್ನು ನಿರ್ವಹಿಸಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ನಾವು.
ಹೌದು.
ಇನ್ನ ಒಳ್ಳೆ ಕಾರ್ಯಕ್ರಮ ಈಗ ನಮ್ಮ ಕಲಬುರ್ಗಿ ಗ್ರಾಮದ ಕಲಾವಿದರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಯಾರ.
ಹೌದು.
ಈ ಕಾರ್ಯಕ್ರಮದೊಳಗ ನಮ್ಮ ಜಾತ್ರಾ ಕಮಿಟಿ ಹಿರಿಯರು ಎರಡೂ ಮೇಳಗಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡ್ಲಿ ಅಂತೇಳಿ ಅಪೇಕ್ಷೆ ಇಟ್ಟುಕೊಂಡ, ಒಳ್ಳೆ ತುರ್ಸಾ ತುರ್ಸಿಂದ ಕಾರ್ಯಕ್ರಮ ಮಾಡ್ಲಿ ಅಂತೇಳಿ ಅಪೇಕ್ಷೆ ಪಟ್ಟುಕೊಂಡ ಜಾತ್ರಾ ಕಮಿಟಿ ಹಿರಿಯರು ಏನ್ ಮಾಡ್ಯಾರಪ್ಪ ಅಂದ್ರೆ ಒಂದು 3 ಫೂಟಿನ ಡಾಲ್ ಕಟ್ಟ್ಯಾರ.
ಹೌದು. ಹಾ. ಕಟ್ಟ್ಯಾರಿಪ್ಪ, ಕಾಣಕತ್ತದ್ರಿ.
ಈ ಡಾಲ್ ಯಾಕಪ್ಪ ಅಂತ ಕೇಳಿದ್ರ ಈ ಪ್ರಶ್ನೆ ಉತ್ತರ ಬಿಡಿಸೋದ್ರಿಂದ ಡಾಲ್ ಪಡೆಯುವುದಲ್ಲ.
ಹೌದು. ಹೆಂಗ್ರಿ?
ಈ ಡಾಲ್ ಹೆಂಗದಪ್ಪ ಅಂತಂದ್ರ ಯಾವ ಮ್ಯಾಳಿನವರು ಇಲ್ಲೇ ಐತ್ರಿ ಡಾಲ್, ಯಾವ ಮ್ಯಾಳಿನವರು ಅತಿ ಉತ್ತಮ ರೀತಿಯಿಂದ ಹಾಡ್ತಾರ, ಯಾವ ಮ್ಯಾಳಿನವರು ಒಳ್ಳೆ ರೀತಿಯಿಂದ ವಾದ್ಯಗಳನ್ನು ಬಾರಿಸಾಡ್ತಾರ, ಯಾವ ಮ್ಯಾಳಿನವಾಗ ಒಳ್ಳೆ ರೀತಿಯಿಂದ ಸಂಭಾಷಣೆ ಮಾಡ್ತಾರ, ನೀವು ಹಾಡುದ್ರ ಮ್ಯಾಲ ಮಾತಾಡೋದ್ರ ಮ್ಯಾಲ ನಿಮ್ಮ ಲಯ, ನಿಮ್ಮ ರಾಗ, ನಿಮ್ಮ ಮ್ಯಾಳ ನೋಡಿ ಯಾವ ಮ್ಯಾಳ ಇದ್ರಾಗ ಪಾಸ್ ಆಗದೈತಿಲ್ಲ ಆ ಮ್ಯಾಳಿಗೆ ಡಾಲ್ ಕೊಡ್ಬೇಕಂತೇಳಿ ಜಾತ್ರಾ ಕಮಿಟಿ ಹಿರಿಯರು ಅಪೇಕ್ಷೆ ಪಟ್ಕೊಂಡ್ ಡಾಲ್ ಇಟ್ಟಾರ.
ಹೌದು. ಹೌದು. ರಾಗ, ಹೌದು. ಹಾ, ಇರ್ಲಿ ಇರ್ಲಿ ಜರ ಕಮಿಟಿ ಅವರು.
ಒಂದ ಮಾತಿನಾಗ ಎರಡೂ ಮೇಳಿನವ್ರಿಗೆ ಹೇಳಬೇಕಪ್ಪ ಅಂದ್ರ ನಮ್ಮ ಕರ್ನಾಟಕ ಸರ್ಕಾರದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಕಾರ್ಯಕ್ರಮ ನಡೆಸಿದ್ರ
ಏನ್ರಿ ಸರ? ನಡೆಸಿದ್ರ ಒಂದಗನ ಒಂದ್ ದೇವ್ರು ಬರ್ಲಾಕತ್ತವಪ್ಪ ಸಂಧ್ಯಾಂದು. ಒಂದ್ ದೇವ್ರ ಶಾಂತ ಆಯ್ತು, ಮತ್ತೊಂದ್ ದೇವ್ರು ಬತ್ತ.
ನಮ್ಮ ಕರ್ನಾಟಕ ಸರ್ಕಾರದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ಕಾರ್ಯಕ್ರಮ ನಡೆಸ್ತಾರ.
ಹ್ಞೂನ್ರಿ. ಹೆಂಗ್ರಿ?
ಒಂದು ಭಜನಾ ಕಾರ್ಯಕ್ರಮ ಇರಲಿ, ಡೊಳ್ಳಿನ ಪದ ಕಾರ್ಯಕ್ರಮ ಇರಲಿ, ನಾಟಕ ಕಾರ್ಯಕ್ರಮ ಇರಲಿ, ಈ ಕಾರ್ಯಕ್ರಮಗಳು ನಡೆಸ್ತಾರ.
ಹೌದು.
ಆ ಕಾರ್ಯಕ್ರಮಗಳನ್ನ ನಡೆಸಿ ಆ ಕಾರ್ಯಕ್ರಮದೊಳಗ ಆ ವಿಜೇತರನ್ನ ಯಾರನ್ನ ಮಾಡ್ತಾರಪ್ಪ ಅಂತ ಕೇಳಿದ್ರ ಆ ಮ್ಯಾಳಿನ ವೇಷಭೂಷಣಗಳನ್ನ ನೋಡಿ, ಆ ಮ್ಯಾಳಿನ ಲಯ ನೋಡಿ, ಆ ಮ್ಯಾಳಿನ ರಾಗ ನೋಡಿ, ಆ ಮ್ಯಾಳಿನ ತಾಳ ನೋಡಿ ಯಾವ ಮ್ಯಾಳ ಪಾಸ್ ಆಗದಲ್ಲ ಆ ಮ್ಯಾಳಿಗೆ ವಿಜೇತರಾಗಿರ್ತಕ್ಕಂಥ ತಂಡ ಅಂತೇಳಿ ಜಯಘೋಷ ಮಾಡ್ತಾರ.
ಹೌದು. ಹೌದು.
ಆದ್ರೆ ಇಲ್ಲಿ ಒಂದ ಒಂದು ವ್ಯತ್ಯಾಸ ಏನಪ್ಪಾ ಅಂತಂದ್ರ ನೀವು ಹಾಕ್ತಕ್ಕಂಥ ವೇಷಭೂಷಣ ಅಂದ್ರೆ ನೀವೇನ್ ಹಾಕೊಂಡಿರಲ್ಲ ಡ್ರೆಸ್, ಇವು ಇಂಥವು ಬರ್ಬೇಕನ್ನುವಂಥದ್ದೇನು ಕಂಡೀಷನ್ ಇಲ್ಲ.
ಏನ್ರಿ? ಡ್ರೆಸ್, ಹೌದು.
ಆದ್ರೆ ಉಳ್ಕಾದ ಎಲ್ಲ ಕಂಡೀಷನ್, ನೀವು ಹಾಡುವಂತ ಹಾಡ, ಮಾತಾಡುವಂತ ಮಾತ, ಬಾರ್ಸಾಡುವಂತ ವಾದ್ಯ, ನೀವು ಮಾಡುವಂತ ರಾಗ ಬಹಳ ಅಚ್ಚುಕಟ್ಟಾಗಿರ್ಬೇಕು, ಬಹಳ ಲಯಬದ್ಧವಾಗಿರ್ಬೇಕು.
ಹೌದು. ಹೌದು.
ಯಾವ ಮೇಳಿನವರು ಶಿಸ್ತಿನಿಂದ ಕಾರ್ಯಕ್ರಮ ಮಾಡ್ತಿರ್ಲ ಆ ಮೇಳಿನವ್ರಿಗೆ ಇದು 3 ಫೂಟಿನ ಡಾಲ್ ಐತ್ ನೋಡ್ರಿ.
ಹಾ,
ಒಂದೇ ಮಾತಿನಾಗ ಹೇಳ್ಬೇಕಾರ.
ಹೌದು.
ಇನ್ನ ನೀವು ಬಾಳೋತನ ದಿಮ್ಮ ಬಾರ್ಸಾಡೋದಾಗ್ಲಿ, ಬಾಳೋತನ ಪಾಲ್ತುಕ್ ಮಾತು ಮಾತಾಡೋದಾಗ್ಲಿ, ದಯವಿಟ್ಟು ಎರಡೂ ಮೇಳ್ನವ್ರು ಮಾಡಕ್ ಹೋಗ್ಬೇಡ್ರಿ.
ಹಾ. ಹೌದು.
ಒಂದು ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಬೇಡ, ಒಂದ್ ಅರ್ಧ ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಹೆಂಗ್ ಮಾಡಕ್ ಹೋಗ್ಬೇಡ್ರಿ. ದಿಮ್ಮು ಹೊಡೆದ್ರಿಪ್ಪ ಅಂದ್ರೆ ಒಂದ್ ಅಥವಾ 2 ನಿಮಿಷನಾಗ ದಿಮ್ಮು ಬಾರ್ಸೋದು ಮುಗಿಬೇಕು.
ಹೌದು.
ಆಮೇಲೆ ನೀವು ಪದ್ಯ ಶುರು ಮಾಡ್ರಿಪ್ಪ ಅಂದ್ರ ಪದ್ಯ ಮತ್ತು ಮಾರ್ಗ ಹಾಡ್ರಿ ಅಂದ್ರ ಮಾತಾಡಕ್ ನಿಂತಿರಿಪ್ಪ ಅಂದ್ರ ವಿನಾಕಾರಣ ಪಾಲ್ತುಕ್ ಮಾತು ಮಾತಾಡಬೇಡ್ರಿ.
ಹೌದು.
ನೀವು ಮಾತಾಡುವಂತ ಮಾತ ನಾಲ್ಕು ಮಂದಿಗೆ ಅನ್ವಯ ಆಗಬೇಕು, ತಿಳುವಳಿಕೆ ಬರಬೇಕು, ಅವ್ರ ಜೀವನದಾಗ ಅನ್ವಯಿಸ್ಕೊಂಡು ಹೋಗಾಕ ಒಂದು ಅನುಕೂಲ ಆಗಬೇಕು.
ಹೌದು.
ಅಂತ ಮಾತುಗಳನ್ನ ಎರಡೂ ಮೇಳಾಗ ಯಾರು ಮಾತಾಡ್ತಿರ್ಲ ಆ ಮಾತಾಡುವಂತವ್ರಿಗೆ ವಿನಂತಿ.
ಬತ್ತನು.
ಇನ್ನೊಂದ್ ಏನಪ್ಪಾ ಅಂತಂದ್ರ ಎರಡೂ ಮೇಳಿನ ಮಾಸ್ತರ್ಗಳಿಗೆ ಸಂದಿಗೆ ಒಂದೊಂದು ಘರ್ಷಣೆ ಕೇಳ್ರಿ.
ಹಾ.
ಘರ್ಷಣೆ ಅದೇನು ಪುರಾಣದಾಗ ಇರಬೇಕು, ಪುಸ್ತಕದಾಗ ಇರಬೇಕು, ಸಿದ್ಧಾಟಿಗೆ ರೂಪದಾಗ ಇರಬೇಕು ಅಂತ ಹಿಂಗೇನಿಲ್ಲ.
ಒಟ್ಟ.
ನೀವು ಕೇಳುವಂತ ಘರ್ಷಣೆ ನಾಲ್ಕು ಮಂದಿಗೆ ತಿಳಿಬೇಕು. ಆ ಸಿದ್ಧಾಟಿಗೆ ಘರ್ಷಣೆ ಬಿಚ್ಚಿ ಹೇಳಿದ್ರ ಸಿದ್ಧರ ಸಿದ್ಧಾಟಿಗೆ ಬೆಳಿಬೇಕು.
ಹೌದು.
ಅಂತ ಘರ್ಷಣೆಯನ್ನ ದಯವಿಟ್ಟು ಎರಡೂ ಮೇಳಿನವರ ಸಂದಿಗೆ ಒಂದೊಂದು ಕೇಳ್ರಿ. ಜೋಡಿ ಮೇಳಿನವ್ರಿಗೆ ಉತ್ತರ ಗೊತ್ತಿದ್ರ ಗೊತ್ತಿದ್ದೈತೆ ಅಂತ ಹೇಳ್ರಿ, ಗೊತ್ತಿಲ್ಲದಿದ್ರ ಯಾರ ಘರ್ಷಣೆ ಕೇಳಿರ್ತಾರಲ್ಲ ಅವ್ರಿಗೆ ನೇರವಾಗಿ ಉತ್ತರ ಹೇಳಿ ಮತ್ತೆ ಮುಂದೆ ಘರ್ಷಣೆ ಕೇಳ್ರಿ.
ಆಯ್ತು.
ಅದಕ್ಕ ದಯವಿಟ್ಟು ಎರಡೂ ಮೇಳಿನವ್ರ ಹೊತ್ತು ಹೊಂಡು ತನಕ ಬಾಳ ಅಚ್ಚಕಟ್ಟು. ಇನ್ನು ಹಾಡಕ್ ನಿಮಗ ಇನ್ನೊಂದು ವಿಶೇಷ ಅಂದ್ರ ಬಾಳ ಟೈಮ್ ತೋರಕ್ ಹೋಗ್ಬೇಡ್ರಿ. ಒಂದು ತಾಸಿನಾಗ ಒಂದು ಮೇಳಿನವ್ರು ಒಂದು ಪಾಳೆ ಮುಗಿಸ್ರಿ.
ಹೌದು.
ದಯವಿಟ್ಟು ಇದು ನಿಮಗ ವಿನಂತಿ ಮಾಡಿ ಹೇಳುವಂತ ಮಾತ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಭಾಗದಾಗ ಹರದೇಶಿ ನಾಗೇಶಿ ಹಾಡಕತ್ರ ಅರ್ಧ ತಾಸಿನಾಗ ಒಂದು ಪಾಳೆ ಮುಗಿಸ್ತಾರ.
ಹೆಣ್ಣ ಗಂಡ. ಹೌದು.
ಇದು ಮಾರ್ಗ ಅಂದ್ರ ಅರ್ಧ ತಾಸು ಹೆಚ್ಚಿಗೆ ಬೋನಸ್ ನಿಮಗ.
ಹೌದು.
ಒಂದು ತಾಸು ಟೈಮ್ ಇರತಿ, ಒಂದು ತಾಸಿನೊಳಗ ನೀವು ದಿಮ್ಮ ಬಾರ್ಸಾಡೋದಾಯ್ತು, ದೇವರ ಕರೀದಾಯ್ತು, ಪದ ಮಾರ್ಗ ಚಾಲ ಹಾಡೋದಾಯ್ತು, ಮಾತಾಡೋದಾಯ್ತು. ಒಂದು ತಾಸಿನಾಗ ಒಂದು ಪಾಳೆ ಮುಗಿಸ್ರತಿ. ಹಗಲೆಲ್ಲ ಬರುದಿಲ್ಲ ಗಪ್ಪನ ಆದ್ರೆ ಇಲ್ಲಿ.
ಮತ್ತೊಂದ್ ದೇವ್ರ ಬತ್ ನೋಡಿದು.
ಮತ್ತೊಮ್ಮೆ ಹೇಳ್ತೇವೆ ನಿಮಗ. ಅದಕ್ಕ ಇವತ್ತಿನ ಕಾರ್ಯಕ್ರಮ ಬಹಳ ಈ ಢಾಲ ಎದಕ್ಕಾಗಿ ಐತಪ್ಪ ಅಂದ್ರ ಯಾರು ಸುಂದರವಾಗಿ ಹಾಡ್ತೀರಿ, ಯಾರು ಸುಂದರವಾಗಿ ದಿಮ್ಮ ತಾಳ ಡಗ್ಗ ಬಾರ್ಸಾಡ್ತೀರಿ, ಯಾರು ಲಯಬದ್ಧವಾಗಿ ಲಯ ತೋರಿಸ್ತಿರ್ಲ ಅಂತ ಮ್ಯಾಳಿಗೆ ವಿಜಯಶಾಲಿ ಮೇಳತ ಘೋಷಣೆ ಮಾಡಬೇಕಾದತಿ. ಅದಕ್ಕೆ ದಯವಿಟ್ಟು ಎರಡೂ ಮೇಳಿನವರ ಬಹಳ ಎಚ್ಚರದಿಂದ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡ ನಾನು ಎರಡು ಮಾತನ್ನ ಮುಗಿಸ್ತಾನ. ಇನ್ನ ಶುರು ಮಾಡ್ರಿ ಪಾಳಿ.
ಆಯ್ತು.